ಸುಮಾರು ಸಾಕಷ್ಟು ಕೆಲಸಗಳು ಮಾಡಿದ್ದೀರಾ, ರೈಲ್ವೆಗೆಲ್ಲ ಒತ್ತು ಕೊಟ್ಟಿದ್ದೀರಾ, ತುಮಕೂರು ಕಡೆ ಎಲ್ಲ ಕೆಲಸಗಳಾಗ್ತಾ ಇದೆ already.
Not only Tumakuru, ನಾವು ಏನು ಮಾಡೋಕ್ಕಾಗಂದ್ರೆ ನಿಮ್ಮ ಸರ್ಕಾರದಕ್ಕೆ ನಾನು ಒಂದು 10 ಸಾರಿ ಹೇಳಿದೆ, ನೀವು ಹೆಜ್ಜಾಲ, ಹಾರೋಹಳ್ಳಿ, ಕನಕಪುರ, ಸಾತ್ನೂರು, ಮಳವಳ್ಳಿ, ಮತ್ತು ಕೊಳ್ಳೇಗಾಲ, ಯಳಂದೂರು, ಆಮೇಲೆ ಸಂತೆಮರಹಳ್ಳಿ, ಚಾಮರಾಜನಗರ 140 ಕಿಲೋಮೀಟ್ರ್ ನಮಗೊಂದು ನಾವು ಲ್ಯಾಂಡ್ ಅಕ್ವಿಸೇಷನ್ ಮಾಡಿ ಕೊಡ್ತೀವಂತ ನಮಗೊಂದು ಕಾಗದ ಕೊಡಿ, ನಾಳೆನೇ ಪ್ರಾಜೆಕ್ಟ್ ಸೇರಿಸ್ತೀನಿ ಅಂತ.
But Kanakapura ಕಡೆಗೆ ಇನ್ನೂ.
ಇವತ್ತಿಗೂ ಅವರು ಮಾಡೋಕ್ಕೆ ತಯಾರಾಗಿಲ್ಲ. ನಾವೇನು ಮಾಡೋದು? ರಾಜ್ಯ ಸರ್ಕಾರ ಕೋಪರೇಟ್ ಮಾಡಿದ್ರೆ ನಾವೇನು ಮಾಡೋಕ್ಕಾಗೋದು?
ನೀವು ರೈಲ್ವೆ ಇಲಾಖೆನಾ ಸರ್? ನೀವು ಹೊಸದಾಗಿ ಮಿನಿಸ್ಟರ್ ಆದಾಗ ನಾವೊಂದು ಆಶಾಭಾವನೆ ಇಟ್ಕೊಂಡಿದ್ವಿ, ಸೋಮಣ್ಣವ್ರು ನಮ್ಗೆ ಏನಾದ್ರು ಮಾಡ್ತಾರೆ ಅಂತ ಒಂದಿತ್ತು ಸರ್.
ಬೇಜಾರು ಮಾಡ್ತಾ ಇದ್ದೀವಿ, ನಾವೇನು ಬೇಜಾರು ಮಾಡ್ತಾ ಇದ್ದೀವಿ. ಹೋಗಿ ನೀವು ಒಂದು ಸಾರಿ 49,000 ಕೋಟಿ ರೂಪಾಯಿ ಕೆಲಸ ನಡೀತಾವೆ ಕರ್ನಾಟಕದಲ್ಲಿ.
ನೋಡಿ.
49,000 ಕೋಟಿದು ಸುಮಾರು 640 ಮೇಲ್ಸೇತುವೆ ಕೆಲಸ ಮುಗಿಸಿದ್ದೀವಿ ನಾವು. ತಿರ್ಗಾ ಒಂದು 200-250 ಮೇಲ್ಸೇತುವೆ ಕೆಲಸ ಶುರು ಮಾಡ್ತಾ ಇದ್ದೀವಿ. ರಾಯದುರ್ಗ ತುಮಕೂರು 35 ವರ್ಷದ್ದು, ತುಮಕೂರು ದಾವಣಗೆರೆ ಸುಮಾರು ವರ್ಷದ್ದು, ವಾಡಿ ಗದಗ 50 ವರ್ಷದ್ದು, ಬಾಗಲಕೋಟೆ ಕುರ್ಚಿ ಇದು ಎಂಥದ್ದು ಬಾಗಲಕೋಟೆ ಕುರ್ಚಿ ಎಷ್ಟು ವರ್ಷದ್ದು, ಈ ಥರ ಎಲ್ಲೆಲ್ಲಿದ್ದೋ ಅಲ್ಲಿಂದ ಬಂದು ಹುಬ್ಬಳ್ಳಿ ಅಂಕೋಲ ತುಂಬ ನಾವು ಬಂದ ಮೇಲೆ ಸುಮಾರು 12-13 ಯೋಜನೆಗಳು ಒಂಥರ ಸಮರೋಪದಲ್ಲಿ ನಡೀತಾವೆ.
ಹ್ಞೂ ಸರ್.
ಈಗಾಗಲೇ ಸಾಕಷ್ಟು ಉದ್ಘಾಟನೆಯೂ ಮಾಡ್ತಾ ಇದ್ದೀನಿ. ಎಲ್ಲ ಕಡೆಯಲ್ಲೂ ಕೂಡ ಲಿಂಕ್ ಮಾಡ್ತಾ ಇದ್ದೀವಿ. ಸ್ಟೇಷನ್ಗಳು, ರೈಲ್ವೆ ಸ್ಟೇಷನ್ಗಳು ಏರ್ಪೋರ್ಟ್ಗಿಂತ ಚೆನ್ನಾಗಿ ಆಗ್ತಾ ಇದೆ. ಮತ್ತೆ ಆಶೆ ಇಟ್ಕೊಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜ್ಯ ಸರ್ಕಾರ ನಮ್ಗೆ ಸಹಕಾರ ಕೊಡೋದು, ನಾವೇನ್ ಮಾಡೋದು? ಅವ್ರು ಹೇಳ್ತಾರೆ ನೀವೇ ನಾವೇನ್ ಮಾಡ. ರಾಜ್ಯ ಸರ್ಕಾರ ಬೇಸಿಕ್ ಕಮ್ಯುನಿಟೀಸ್ ಕೊಡ್ಬೇಕಾದ್ರು ರಾಜ್ಯ ಸರ್ಕಾರ. ನಾವೇನ್ ಕೇಳಿದ್ವಿ, ಅಪ್ಪ ನಮ್ಗೆ ಜಾಗ ಕೊಟ್ರೆ ನಾನು 50% ದುಡ್ಡು ಕೊಡ್ತೀವಿ ಜಾಗಕ್ಕೂ, ನೀವೊಂದು 50% ಮಾಡಿ ಅಕ್ವಿಸಿಷನ್ ಮಾಡ್ಕೊಡಿ, ಇಡೀ ಪ್ರಾಜೆಕ್ಟ್ ನಾವೇ ಮಾಡ್ತೀವಿ. ಇನ್ನೇನ್ ಮಾಡ್ಬೋದು ಹೇಳಿ ನೀವು? ಹಿಂದೆ ಇದ್ದಂಥ ಸರ್ಕಾರಗಳು ಕೇಂದ್ರ ಸರ್ಕಾರದ ಮೇಲೆ ಹೋಗಿ ಒತ್ತಡ ತರೋ, ನಾವು ದುಡ್ಡು ಕೊಡ್ತೀವಿ, ಜಾಗ ಕೊಡ್ತೀವಿ, ನೀವೇನು ಕೊಡ್ಬೇಡ್ರಿ. ಮೋದಿ ಸರ್ಕಾರ ಹೆಂಗಿದೆ ಅಂದ್ರೆ ನಾವೇ ಎಲ್ಲ ಮಾಡ್ತೀವಿ, ನಮ್ಗೊಂದು ಅಕ್ವಿಸಿಷನ್ ಮಾಡ್ಕೊಡಿ. 10 ವರ್ಷ ಬೇಕಾ, 20 ವರ್ಷ ಬೇಕಾ, 15 ವರ್ಷ ಬೇಕಾ? ಇದು ಮಾಡ್ತೀವಿ. ಮೊನ್ನೆ 3 ದಿವಸದ ಹಿಂದೆ ಟೇಕಲ್ಗೆ ಹೋಗಿದ್ದೆ, ಅಲ್ಲಿಂದ ಮಾಲೂರ್ಗೆ ಹೋದೆ, ಮಾಲೂರಿಂದ ಬಂಗಾರಪೇಟೆಗೆ ಹೋದೆ, ಕೋರಮಂಡಲ್ಗೆ ಹೋದೆ. ಒಟ್ಟು ಒಂದು 6-7 ಸ್ಟೇಷನ್ಗಳು ಓಪನ್ ಮಾಡ್ಕೊಂಡ್ಬಂದೆ. ನೀವುಗಳು ಅಧಿಕಾರ ಮಾಧ್ಯಮದವರು ಇದಕ್ಕೆ ಆದ್ಯತೆ ಕೊಡಬೇಕು ನೀವು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖ ಆಗದವ್ರೆ, ನಾವೇನು ಮಾಡಲ್ಲ. ಊಟ ಮಾಡ್ಬಿಡಿ.
ಉದ್ಯೋಗದ ಕೂಗು ಕೇಳಿ ಬರ್ತಾ ಇದೆ. ಅದರಲ್ಲಿ ಸೋಮಣ್ಣವರ ಹೆಸರು ಪ್ರಮುಖ ಓಡ್ತಾ ಇದೆ ಸರ್ ಆಲ್ರೆಡಿ.
ಒಂದು ನಾನು ವ್ಯಕ್ತಿಗಿನ್ನ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು. ಈ ದೇಶಕ್ಕೋಸ್ಕರವಾಗಿ ನಮ್ಮ ವರಿಷ್ಠರು ನನಗೆ ಸಿದ್ದರಾಮಯ್ಯನವ್ರ ಮೇಲೆ ಹೋಗಿ ನಿಂತ್ಕೊಂಡ್ರು, ಡೈರೆಕ್ಟಾಗಿ ಹೋಗಿ ನಿಂತ್ಕೊಂಡೆ. ಗೋವಿಂದರಾಜನಗರ ನಾನು ನಿಂತಿದ್ರೆ ನಾನು ಯಾರು ಕೇಳೋರೇ ಇರಲಿಲ್ಲ, ಗೆದ್ಕೋತಾ ಇದ್ದೆ ಕಣ್ಣು ಮುಚ್ಕೊಂಡು. ಆಗಿರೋದ್ರಿಂದ ಒಬ್ಬ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಈಗಾಗಲೇ ಕೆಲಸ ಮಾಡ್ತಾವ್ರೆ. ವರಿಷ್ಠ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ನೀವು ಆಕಾಂಕ್ಷಿ ಆಗಿದ್ದೀರಾ ಸರ್ ಈಗ?
ವರಿಷ್ಠ ತೀರ್ಮಾನಕ್ಕೆ ಬದ್ಧ.
ಹಾಂ,
ನಾನ್ಯಾರು ಆಕಾಂಕ್ಷೆ ಅನ್ನಕ್ಕೆ ಅಂತ ನೀವು ಓಡಿಸ್ಕೋತಾ ಇರ್ತೀರಿ, ನಾನೇನು ಮಾಡೋಕ್ಕಾಗುತ್ತೆ?
ಅಲ್ಲ, ಹೆಸರು ಓಡ್ತಾ ಇದೆ ಅಷ್ಟೇ ಕೇಳ್ತಾರೆ ನಿಮ್ಮ ಮೇಲೆ. ನಾವಲ್ಲ ಸರ್, ನಿಮ್ಮ ಪಕ್ಷದಲ್ಲಿ
ಇವಾಗ ಒಂದು ನಿಮಿಷ ತಾಳಿ. ನಿಜ, ಕೆಲಸಗಾರರಿಗೆ ಎಲ್ಲ ಕಡೆಯಲ್ಲೂ ಗೌರವ ಇರ್ತದೆ. ನನಗೆ ದೊಡ್ಡದು ಪಕ್ಷ, ಪಕ್ಷದ ನೇತಾರರು, ಪಕ್ಷದ ಹೈಕಮಾಂಡ್, ನಮ್ಮ ವರಿಷ್ಠರು. ಅವ್ರೇನು ಮಾಡು ಅಂದ್ರೆ ಮಾಡ್ತೀನಿ. ನಾಳೆ ಮಂತ್ರಿಗಿರಿ ಬಿಡು ಅಂದ್ರೆ ಬಿಡ್ತೀನಿ. ನಾಳೆ ಬೇಡಪ್ಪ ಹಿಂಗೆ ಬಿಟ್ಬಿಟ್ಟು ಇನ್ನೊಂದು ಮಾಡು ಅಂದ್ರೆ ಮಾಡ್ತೀವಿ. ಪಾರ್ಟಿ ಏನು ಹೇಳ್ತದೆ ಅಷ್ಟೇ.
ಇದು ರಾಜ್ಯ ರಾಜಕಾರಣದಲ್ಲಿ ಸರ್, ಸಿಎಂ ಕುರ್ಚಿ ಕದಾಟದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತಕ್ಕಂಥದ್ದು ಸಾರ್ವಜನಿಕರ ಭಾವನೆ ಇದೆ ಸರ್.
ಅಯ್ಯೋ, ನಿಮಗೆ ಒಂದು ನಿಮಿಷ ತಾಳಿ, ನಿಮ್ಮ ಭಾವನೆ ಏನು
ಅಲ್ಲ, ನಮ್ಮ ಭಾವನೆ ಹೇಗೆ ಸರ್, ನಾವು ಸಾರ್ವಜನಿಕರು
ಮತ್ತೆ ಹೇಳಿ, ಮತ್ತೆ ಯಾಕೆ ಹೇಳೋಕ್ಕಾಗೋದು? ನೀವೇನು ದೇವ್ರಾ?
ಅಲ್ಲ,
ಆಕಾಶದಿಂದ ಬಂದಿದ್ದೀರಾ ನೀವು? ನಿಮ್ಗೆ ಯಾರು ಹಿಂಗೆ ಹೇಳಲ್ರು. ಆಕಾಶದಿಂದ ಬಂದಿ ನೋಡ್ರಿ, ಒಂದು ಜವಾಬ್ದಾರಿ ಸಾವಿರ ಇರ್ಬೋದು.
ನಿಮ್ಗೆ ಈಗ ನಿಮ್ಗೆ ಜವಾಬ್ದಾರಿ ಜಾಸ್ತಿ ಇದೆ ಸರ್.
ಇದು ಸರ್ಕಾರನ? ಸರ್ಕಾರ ಇದೆ ಈ ರಾಜ್ಯದಲ್ಲಿ, ಭೇದ ಮಾಡ್ಕೊಡಿ ಹೇಳಿ.
ಹೌದು ಸರ್, ನಿಜ ಸರ್. ಅದು
ಯಾರಾದರೂ ಹಿಂಗೆ ನೋಡಿದ್ರೆ ಒಂಥರ ಅಸಹ್ಯ ಅನಿಸ್ತದೆ. ಅವ್ರಿಗೇನಾದ್ರು ಕಾಮನ್ ಸೆನ್ಸ್ ಇದೆಯಾ? ಸ್ವಲ್ಪ ಆದ್ರೂ ಮ್ಯಾಂಡೇಟ್ ಅನ್ನೋದು ಗೊತ್ತಾ? ಜನಾದೇಶಕ್ಕೆ ಏನು ಬೆಲೆ ಕೊಡ್ತಾವ್ರ? What is the mandate? ಕಚ್ಚಾಡ್ಕೊಂಡು ಎಲ್ಲೆಲ್ಲಿ ಸಿಗ್ತದ ಅಲ್ಲಿ ಲೂಟ್ ಮಾಡಿಕೊಂಡು ಇದೇನ ಮ್ಯಾಂಡೇಟ್ ಇವ್ರದ್ದು? ಆಗಿರೋದ್ರಿಂದ ಆ ಜನ ಬಂದಿದೆ, ಒಂದು ಹಂತಕ್ಕೆ ಬಂದಿದೆ. ಇವತ್ತಿಲ್ಲ ನಾಳೆ ಮತ್ತೆ ಸರ್ಕಾರಕ್ಕೆ ಬಂದು ಬರ್ತದೆ, ಜನಕ್ಕೆ ಕೈಗೆ ಬರಬೇಕು. ಜನಾದೇಶನೇ ದೊಡ್ಡದು, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆ ಜನಾದೇಶವನ್ನ ಧಿಕ್ಕರಿಸಿ ಸ್ವಾರ್ಥಕ್ಕೋಸ್ಕರವಾಗಿ ಇಡೀ ರಾಜ್ಯದ 6.5-7 ಕೋಟಿ ಜನರನ್ನ ಎಲ್ಲ ಒಂದ್ ಕಡೆ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡಿ ಮೂಲಭೂತವಾಗಿ ಏನ್ ಬೇಕೋ ಅದು ಕೂಡ ನಿಮ್ಗೆ ಯೋಗ್ಯತೆ ಇಲ್ಲ ಅಂದಾಗ ಎಂತ ಸರ್ಕಾರ ನಿಂದು? ಬಂದ್ರೆ ನಾನು ಹೇಳಿದೆ ಮುಖ್ಯಮಂತ್ರಿಗೆ, ಎಲ್ಲರಿಗೂ ಹೇಳಿದೆ, ಒಂದ್ 8 ದಿನ ಬನ್ರಿ, ಮೋದಿ ಸರ್ಕಾರದಲ್ಲಿ ಯಾವ ರೀತಿ ಕೆಲಸ ನಡೀತವೆ, what is Modi ಗೊತ್ತಾಗ್ತದೆ ನಿಮ್ಗೆ. ಒಂದು ಸರ್ಕಾರ, ಸರ್ಕಾರದ ಚೀಫ್ ನಾಯಕ ಯಾವ ರೀತಿ ಕೆಲಸ ನಡೆಸ್ತಾ ಇದ್ದಾರೆ ಬಂದು ನೋಡಿ ಕಲ್ತ್ಕೊಳ್ಳಿ. ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜೊತೆಲೇ ಹೋಗ್ಬೇಕು. ಆ ಕೆಲಸ ಮಾಡ್ತಾವ್ರೆ ಇಬ್ರು.
ಸಿದ್ದರಾಮಯ್ಯನವರು ಸರ್ ಈ ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಆರೋಪಗಳು ಮಾಡ್ತಾ ಇರ್ತಾರೆ ಸರ್.
ನೋಡಿ, ಅವ್ರಿಗೆ ಗಾಂಭೀರ್ಯತೆಯೂ ಇಲ್ಲ, ಸೌಜನ್ಯತೆಯೂ ಇಲ್ಲ. ಈ ರಾಜ್ಯದ ದುರಂತ ಅಂತ ಅವ್ರನ್ನ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನ ಪಾರ್ಟಿಯವರು. ಆಗಿರೋದ್ರಿಂದ ಅವರ ಪಾಪದ ಕೂಡ ತುಂಬೋಗಿದೆ. ಅದು ಯಾವಾಗ ಇದಾಗ್ತದೋ ಗೊತ್ತಿಲ್ಲ. ಅದಕ್ಕೂ ಒಂದು ಅಂತ್ಯ ಆಗ್ಲೇಬೇಕಲ್ಲ ಸರ್. ಎಷ್ಟು ಮೇಲೆ ಆದ್ರೂ ಕೂಡ ಒಂದು ಅಂತ್ಯ ರಿಸಲ್ಟ್ ಆಗ್ಲೇಬೇಕಲ್ವ? ಕೊನೆ ಅಂಕಿತ ಇಲ್ಲ ಅಂದ್ರೆ ಯಾವುದೂ ಇರೋದಿಲ್ಲ. ಆ ಕಾಲ ಬಂದ್ಬಿಟ್ಟಿದೆ.
ಸರ್, ಸಿದ್ದರಾಮಯ್ಯವರು ನಿಮಗೆ ಸಮಕಾಲೀನರು ಸರ್, ಅವರು.
ನಾವು ಸಮಕಾಲ, ನಾವೆಲ್ಲ ಜೊತೆಲೆ ಮಂತ್ರಿ ಇದ್ದವರು, ಮಂತ್ರಿನೂ ಆಗಿದ್ದರು.
ಜೊತೆಲಿದ್ದವರು ಸರ್.
ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ರೇಸಲ್ಲಿದ್ದಾರೆ ಸರ್.
ನೋಡ್ರಿ, ಡಿ.ಕೆ. ಶಿವಕುಮಾರ್ ಮಂತ್ರಿ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಬಯಕೆ, ಇದನ್ನ ಅವ್ರ ಕೆಲಸ ಕಾರ್ಯ ನೋಡಿ, ಅವ್ರ ರಾಜ್ಯಾಧ್ಯಕ್ಷ ಮಾಡಿರೋ ಕೆಲಸ ನೋಡಿ ಹೈಕಮಾಂಡರು ಎಲ್ಲ ಒಂದು ಕಡೆ ಅವ್ರಿಗೆ ಹೇಳಿರ್ಬೋದು. ಅದು ಅವರವ್ರದ್ದು ಆಂತರಿಕವಾದ ವಿಚಾರ, ನಮ್ಗೆ ಸಂಬಂಧ ಇಲ್ಲ. ಡಿ.ಕೆ. ಶಿವಕುಮಾರ್ ನಮ್ಮ ತಾಲೂಕಿನವರು, ನಮ್ಮ ಹೋಬಳಿಯವರು, ನಮಗೆ ಆನಂದ ಆಯ್ತದೆ, ಅದಕ್ಕೆ ನಾವು ಬೇಡ ಅನ್ನೋದಿಲ್ಲ. ಬಟ್ ನನಗೆ ಯಾಸಿದ್ದು ನಾನು ತುಮಕೂರಲ್ಲಿ ಹೋದ್ರು ಪರಮೇಶ್ವರ್ ಮುಖ್ಯಮಂತ್ರಿ ಆಗ್ಲಿ ಬಿಡಪ್ಪ, ನಾನು ಇಲ್ಲಿ ಲೋಕಸಭಾ ಸದಸ್ಯ, ಸ್ವಾಗತಿಸ್ತೀನಿ. ಇವ್ರು ಯಾರು ಮಾಡ್ತಾರೆ ಹೇಳ್ಬಿಡ್ತಾರೆ, ಎಲ್ಲರಿಗೂ ಹೂವು ಇಡ್ತಾವ್ರೆ, ಯಾರಿಗೂ ಹೂವು ತಲುಪಲೂ ಇಲ್ಲ, ಹೂವು ಇಡೋ ಕೆಲಸನೇ ಮಾಡ್ತಾವ್ರೆ ಕಾಂಗ್ರೆಸ್, ಏನು ಮಾಡ್ತಾರೆ
ಸಿದ್ದರಾಮಯ್ಯ ಬಿಟ್ಕೊಡ್ತಾರ ಅಂತ ಭಾವನೆ ಇದೆಯಾ ಸರ್ ನಿಮಗೆ?
ನೋಡ್ರಿ. ಹೈಕಮಾಂಡು ಏನ್ ಮಾಡ್ತಾರೋ ಗೊತ್ತಿಲ್ಲ, ಬಿಡ್ತಾರ ಬಿಡ್ತಾರ, ನನ್ಗೆ ಅದು ನನ್ನ ಬಗ್ಗೆ ಯೋಚನೆ ಇಲ್ಲ. ನನ್ನ ಚಿಂತನೆ, ನನ್ನ ಆಗ್ರಹ, ಮೊದಲು ನೀವೇನು ಜನಾದೇಶ ಮ್ಯಾಂಡೇಟ್ ಮಾಡಿ ಕೊಟ್ಟಿದ್ದಾರೆ, ಆ ಜನರ ಸವಲತ್ತುಗಳಿಗೆ ಏನ್ ಬೇಕು, ಜನರ ಕೆಲಸ ಕಾರ್ಯ ಹೇಳಿದ್ರೆ ಕುಂತ್ಕೊಂಡು ವಿಧಾನಸೌಧದಲ್ಲಿ ಅದಕ್ಕೊಂಚೂರು ಸ್ವಲ್ಪ ಹೆಚ್ಚಿನ ಆದ್ಯತೆ ಕೊಡ್ರಿ. ಅದನ್ನ ಬಿಟ್ಟು ಬಾಕಿ ಎಲ್ಲ ಪಾಪದ ಕೆಲಸ ಮಾಡ್ತೀರಾ. ಆ ಪಾಪದ ಕೆಲಸಕ್ಕೆ ನೀವೆಲ್ಲ ಒಂದ್ ಕಡೆ ಅಂಕಿತ ಹಾಕಿ ರಾಜ್ಯದ ಜನರ ಹಿತವನ್ನ ಕಾಪಾಡೋದಕ್ಕೆ ನಾನು ಮಾಡಿ.